Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಇದು ಮಂಡೇ ಈವ್ನಿಂಗು. ನನ್ನ ಹಸ್ಬೆಂಡು ನಾಳೆ ಸಂಕ್ರಾಂತಿ ಹಬ್ಬ ಅಲ್ವಾ, ಅದಕ್ಕೆ ಕಬ್ಬುಗಳೆಲ್ಲ ತಂದಿದ್ದಾರೆ. ಆ ಕಬ್ಬುಗಳನ್ನ ಒಂದೊಂದೇ ನೋಡಿ ಈ ಥರ ಮಾಡಿಕೊಟ್ಟಿದ್ದಾರೆ. ಪಾಪಕ್ಕೆ ತಿನ್ನೋಕೆ ಕೊಡ್ತಾಯಿದ್ದೀನಿ. ಅವಳು ಚೂರು ತಿಂದಳು, ಆಮೇಲೆ ನೀನು ತಿನ್ನೋ ನೀನು ತಿನ್ನೋ ಅಂತ ಇದ್ದಾಳೆ. ಇವತ್ತು ಬೇಲ್ಪುರಿ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ತರಕಾರಿ ಎಲ್ಲ ಹಚ್ಕೊಂಡಿದ್ದೀನಿ. ಕ್ಯಾರೆಟು, ಈರುಳ್ಳಿ, ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದೆಲ್ಲ ನಾನು ಮಿಕ್ಸಿಗೆ ಹಾಕ್ಕೊಂಬಿಟ್ಟೆ. ಈಗ ನೋಡಿ ಒಂಚೂರು ಗರಂ ಮಸಾಲ ಹಾಕ್ಕೊಂಡು, ಅಚ್ಚ ಖಾರದ ಪುಡಿ ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಈ ಥರ ಚುರುಮುರಿ ಮಾಡ್ಕೊಳ್ಳೋದು. ಮನೆಯಲ್ಲೇ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಇದಿತ್ತು ಖಾರ ಬೂಂದಿ, ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಮತ್ತು ನಿಂಬೆಹಣ್ಣು ಹಿಂಡ್ಕೊಂಬಿಟ್ರೆ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸೋದೆಲ್ಲ. ನಂಗೆ ತುಂಬಾ ಇಷ್ಟ ಚುರುಮುರಿ. ಈ ಚಳಿಗೆ ಹುಳಿ ಹುಳಿಯಾಗಿ, ಉಪ್ಪು ಉಪ್ಪಾಗಿ, ಖಾರವಾಗಿ ಚೆನ್ನಾಗಿತ್ತು. ಸೊ ಮನೇಲೆಲ್ಲ ತಿಂತಾಯಿದ್ದೀವಿ. ಅಮ್ಮ ತಿನ್ನಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ. ನಮ್ಮಮ್ಮ ಏನು ಮಾಡ್ತಾಯಿದ್ದಾರೆ ಅಂದರೆ, ಅವರೆಕಾಯಿ ತಂದಿದ್ವಿ, ಅದನ್ನೆಲ್ಲ ಬಿಡಿಸ್ತಾ ಇದ್ದಾರೆ 1 ಅವರಿಂದ ಕುತ್ಕೊಂಡು. ಇದು ನೆಕ್ಸ್ಟ್ ಡೇ ಮಧ್ಯಾಹ್ನಕ್ಕೆ ಇವಾಗ ಅಂದರೆ ಸಂಕ್ರಾಂತಿ ಹಬ್ಬದ ದಿವಸ. ಇವತ್ತೇನು ಹಬ್ಬ ಮಾಡಿಲ್ಲ ಫ್ರೆಂಡ್ಸ್, ಬೆಳಗಿಂದ ಲಾಗ್ ಏನು ಮಾಡಿಲ್ಲ. ಇವತ್ತು ನಮ್ಗೆ ಹಬ್ಬ ಇಲ್ಲ. ನಮ್ಗೆ ಯಾಕೆ ಹಬ್ಬ ಇಲ್ಲ ಅಂದರೆ, ನಾವು ಯಾಕೆ ಮಾಡ್ತಾಯಿಲ್ಲ ಅಂದರೆ, ಅದೇ ನಮ್ಮ ಮಾವ ಇದ್ದಾರಲ್ಲ, ಸೊ ಅವರು ಡೆತ್ ಆಯಿತು, ಹಾಕಿ ಒಂದು ವರ್ಷವೂ ಹಾಕಿಲ್ಲ ಇನ್ನೂ. ಸೊ ಅದಕ್ಕೆ ಹಬ್ಬಗಳು ಮಾಡಬಾರ್ದು. ಅದಕ್ಕೆ ನಾವು ಯಾವ ಥರ ಹಬ್ಬ ಏನು ಮಾಡ್ತಾಯಿಲ್ಲ, ಸಿಂಪಲಾಗಷ್ಟೇ. ಏನಿಲ್ಲ ಅಂದರೆ ಹೊಸ ಬಟ್ಟೆ ಹಾಕ್ಕೊಬಾರ್ದು, ಮತ್ತು ಸಿಹಿ ಅಡುಗೆ ಮಾಡಬಾರ್ದು, ಮಾಡಿ ಅದನ್ನು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಬಾರ್ದು, ಈ ರೀತಿ ಮಾಡಬಾರ್ದು, ತೋರಣ ಅವೆಲ್ಲ ಕಟ್ಟಬಾರ್ದು ಅಷ್ಟೇ. ಇದು ಇಷ್ಟು ಪಾಲಿಸ್ಬೇಕು. ಈಗ ನಾನು ಮಧ್ಯಾಹ್ನ ಇದ್ಕಿನ ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಈರುಳ್ಳಿ, ಟೊಮೊಟೊ ಎಲ್ಲ ಹಚ್ಕೊತಿದ್ದೀನಿ, ಕೊಬ್ಬರಿ ಎಲ್ಲ ಹಚ್ಕೊತಿದ್ದೀನಿ. ನನ್ನ ಹಸ್ಬೆಂಡ್ ಹಚ್ಕೊಡ್ಲಾ ಅಂತಂದರು. ಇನ್ನೇನು ಆಗೋಯ್ತು ಎಷ್ಟೊತ್ತು, ನಾನೇ ಹಚ್ಕೊಳ್ಳೋಣ ಅಂತ ಹಚ್ಕೊಂಡೆ. ಇದು ಚಾಕು, ಇದರಲ್ಲೇ ಬೆರಳು ಕುಯ್ಕೊಂಡಿದ್ದು ಫ್ರೆಂಡ್ಸ್ ನಾನು. ಸೊ ಅದಕ್ಕೆ ಹುಷಾರಾಗಿ ಕಟ್ ಮಾಡ್ತಾಯಿದ್ದೀನಿ. ಈ ಕೊಬ್ಬರಿ ಕಟ್ ಮಾಡೋದೇ ಸ್ವಲ್ಪ ಕಷ್ಟ, ಹಂಗೆ ಹಾಕ್ಬಿಟ್ರೆ ಮಿಕ್ಸಿ ಜಾರ್ ಹೊರ್ಟೋಗುತ್ತೆ. ನನ್ನ ಮಕ್ಕಳು ಬರ್ತಾಯಿದ್ದಾಳೆ ನೋಡಿ. ಸೊ ಅವಳಿಗೂ ಬೇಗ ಅಡುಗೆ ಮಾಡಿಕೊಡ್ಬೇಕು. ಇವಾಗ ಟೈಮು 1:30 ಆಗಿಬಿಟ್ಟಿದೆ. ಸೊ ನಾನು ಇವಾಗ ಅನ್ನಕ್ಕೆಲ್ಲ ಇಟ್ಟಿದ್ದೀನಿ, ಮುದ್ದೆ ಮಾಡಬೇಕು ಮತ್ತು ಇದಕ್ಕಿನ ಬೇಳೆ ಸಾಂಬಾರು ಮಾಡಬೇಕು. ಸೊ ಒಂದೊಂದು ಹಚ್ಕೊಂಡೆಲ್ಲ ಮಾಡ್ತಾಯಿದ್ದೀನಿ. ಸೊ ಇವತ್ತು ಹಬ್ಬ ಮಾಡ್ತಿಲ್ವಲ್ಲ, ಆದರೂ ಕೂಡ ನಾವು ಎಳ್ಳು ಬೆಲ್ಲ ತಂದಿದ್ದೀವಿ, ಮತ್ತು ಕಬ್ಬು ತಂದಿದ್ದೀವಿ, ಅವರೆಕಾಯಿ ಎಲ್ಲ ತಂದಿದ್ದೀವಿ.
ನನ್ನ ಹಸ್ಬೆಂಡ್ ಕೇಳಿದೆ, ಅಯ್ಯೋ ಇದೆಲ್ಲ ತರಬಾರ್ದಲ್ವ, ಹಬ್ಬ ಮಾಡಲ್ಲ ಅಲ್ವಾ ಅಂತ ಹೇಳಿದ್ರೆ, ಅದೆಲ್ಲ ಏನೂ ಇಲ್ಲ, ತಂದು ತಿನ್ನೋಕ್ಕೆ ಏನೂ ಇಲ್ಲ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ನೋಡಿ ಇಷ್ಟೆಲ್ಲ ಹಚ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಕೊಬ್ಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಈಗ ಬೇಳೆನೂ ಬೇಯಿಸಿಟ್ಕೊಂಡಿದ್ದೀನಿ ನೋಡಿ, ಹಿತ್ಕಿನ ಬೇಳೆ. ಸೊ ಪಾಪ ನಮ್ಮಮ್ಮ ಬೆಳಗ್ಗೆ 4 ಗಂಟೆಗೆ ಎದ್ದು ಹಿತ್ಕಿನ ಬೇಳೆ ಎಲ್ಲ ಹಿತ್ಕಿ ಕೊಟ್ಟರು. ಸೊ ಇವತ್ತು ಹಬ್ಬ ಮಾಡೋಂಗಿದ್ದಿದ್ರೆ ನಾನು ಹೊಸ ಬಟ್ಟೆ ಹಾಕ್ಕೊಂಡು ಫುಲ್ಲು ಮಿಂಚ್ತಾಯಿದ್ದೆ. ಹಬ್ಬ ಎಲ್ಲ ಏನೂ ಇಲ್ವಲ್ಲ, ಸೊ ಅದಕ್ಕೆ ಮನೇಲಿ ಹೆಂಗಿದ್ದೀನೋ ಹಂಗೆ ಇದ್ದೀನಿ. ಇವತ್ತು ಹೆಂಗಿದೆ ಅಂದರೆ ಹಬ್ಬ ಅನ್ನೋ ಥರನೇ ಇಲ್ಲ, ಮಾಮೂಲಿ ಡೇಸ್ ಥರನೇ ಇದೆ. ಬಟ್ ನಂಗೆ ಹಬ್ಬ ಮಾಡ್ಕೊಳ್ಳೋದಂದರೆ ತುಂಬ ಇಷ್ಟ ಫ್ರೆಂಡ್ಸ್, ತುಂಬ ತುಂಬ ಇಷ್ಟ. ಚಿಕ್ಕ ವಯಸ್ಸಿಂದನೂ ಅಷ್ಟೇ ತುಂಬ ಇಷ್ಟ. ಬಟ್ ಚಿಕ್ಕ ವಯಸ್ಸಲ್ಲಿ ಯಾವೊಂದು ಹಬ್ಬನೂ ಮಾಡ್ತಾಯಿರಲಿಲ್ಲ. ಅಯ್ಯೋ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಬರಲಿ, ಗಣೇಶ ಹಬ್ಬ ಬರಲಿ, ವರಲಕ್ಷ್ಮಿ ಹಬ್ಬ ಬರಲಿ, ಯುಗಾದಿ ಹಬ್ಬ ಬರಲಿ, ದೀಪಾವಳಿ ಹಬ್ಬ ಬರಲಿ, ಯಾವ ಹಬ್ಬನೂ ಬರಲಿ, ಯಾವತ್ತೂ ನಾವು ಹಬ್ಬನೇ ಮಾಡ್ತಾಯಿರಲಿಲ್ಲ. ಎಲ್ಲ ದಿವಸನೂ ಒಂದೇ ಥರ ಇರ್ತಿತ್ತು. ನನಗೆ ಒಂದು ನೆನಪಾಗ್ತಾಯಿದೆ ಏನು ಅಂತಂದರೆ, ಈ ಸಂಕ್ರಾಂತಿ ಹಬ್ಬದ ದಿವಸ ನಾವು ಹಬ್ಬಗಳೆಲ್ಲ ಮಾಡಲ್ಲಲ್ಲ, ರಜೆ ಕೊಟ್ಟಿದ್ದರು. ನಾನು ಸಂಕ್ರಾಂತಿ ಹಬ್ಬದ ದಿವಸ ರಜೆ ಕೊಟ್ಟಿದ್ರಲ್ಲ, ಮನೇಲಿ ಏನು ಮಾಡೋದು ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೀನಿ. ನನ್ನ ಫ್ರೆಂಡ್ ನೋಡಿದ್ರೆ ಹೊಸ ಬಟ್ಟೆ ಹಾಕ್ಕೊಂಡು ಅವ್ರ ಮನೇಲಿ ದೊಡ್ಡದಾಗಿ ರಂಗೋಲಿ ಹಾಕಿ ತೋರಣ ಎಲ್ಲ ಕಟ್ಟಿ ಏನು ಅವ್ರ ಮನೇಲಿ ಹಬ್ಬದ ಸಡಗರ ಹೆಂಗಿತ್ತೋ ನಂಗೆ ನೋಡಿ ಶಾಕ್ ಆಗೋಯ್ತು. ಏನಿದು ಇವ್ರ ಮನೆ ಇಷ್ಟೊಂದು ವಿಶೇಷವಾಗಿದೆಯಲ್ಲ, ಚೆನ್ನಾಗಿದೆಯಲ್ಲ, ಏನು ನಾನು ಇರೋದಾ, ಬಂದ್ಬಿಡೋಣ ಅಂತ ಅನ್ನಿಸ್ತು. ಆದರೂ ಸರಿ ಇಲ್ಲಿವರೆಗೂ ಬಂದಿದ್ದೀನಲ್ಲ, ಫ್ರೆಂಡ್ ಮಾತಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹಾಗೆ ಹೋದೆ ಒಳಗಡೆ. ನನ್ನ ಫ್ರೆಂಡು ಹೊಸ ಬಟ್ಟೆ ಹಾಕ್ಕೊಂಡು ಫುಲ್ಲು ಮಿಂಚಿಂಗ್ ಅವತ್ತು. ನನಗೆ ಬೇಜಾರಾಗೋಯ್ತು, ಏನೇ ಇಷ್ಟೊಂದು ಮಿಂಚಿಂಗು ಅಂತ ಕೇಳಿದಾಗ ಇವತ್ತು ಹಬ್ಬ ಅದು ಇದು ಅಂತೆಲ್ಲ ಹೇಳಿದ್ರು. ನನಗೆ ತುಂಬ ಬೇಜಾರಾಗೋಯ್ತು ಫ್ರೆಂಡ್ಸ್. ಯಾಕಂತಂದರೆ ನಾವು ಯಾವ ಹಬ್ಬನೂ ಮಾಡ್ತಾಯಿರ್ಲಿಲ್ವಾ, ಒಂದು ಯಾವ ಹಬ್ಬಕ್ಕೂ ಒಂದು ಹೊಸ ಬಟ್ಟೆನೂ ಇಡ್ತಾಯಿರಲಿಲ್ಲ, ಒಂದು ಹಬ್ಬನೂ ಇಡ್ತಾಯಿರಲಿಲ್ಲ, ಹಬ್ಬದ ಕಳೆನೂ ನಮ್ಮ ಮನೇಲಿ ಇಡ್ತಾಯಿರಲಿಲ್ಲ, ಹಬ್ಬದ ಅಡುಗೆ ಏನೂ ಮಾಡ್ತಾಯಿರಲಿಲ್ಲ. ಸಖತ್ತಾಗಿ ಬೇಜಾರಾಗೋಗ್ತಾಯಿತ್ತು. ಅವತ್ತು ಅವ್ರ ಮನೇಲಿ ಹಬ್ಬದ ಅಡುಗೆ ಎಲ್ಲ ಮಾಡಿದರು, ಸಿಹಿ ಅಡುಗೆ ಎಲ್ಲ ಮಾಡಿದರು. ತಿನ್ನು ತಿನ್ನು ಅಂತಂದರು. ಇಲ್ಲ ಇಲ್ಲ ನಂಗೆ ಬೇಡ, ಮತ್ತೆ ಬರ್ತೀನಿ ಅಂತ ಅಂದ್ಬಿಟ್ಟು ಬಂದುಬಿಟ್ಟೆ. ನಂಗೆ ಅವಾಗಿಂದನೂ ಅಷ್ಟೇ ಒಂದು ಸ್ವಲ್ಪ ಸ್ವಾಭಿಮಾನ ಜಾಸ್ತಿ. ಅದಾದಮೇಲೆ ಅವತ್ತು ಬಿಟ್ಟವಳು ನಾನು ಫ್ರೆಂಡ್ ಮನೆಗೆ ಹಬ್ಬದ ದಿವಸ ಹೋಗೋದು. ಆಮೇಲೆ ಅವ್ರು ಕರೆಯೋವರೆಗೂ ನಾನು ಹೋಗ್ತಾಯಿರಲಿಲ್ಲ. ಇವಾಗೂ ಅಷ್ಟೇ, ಯಾರಾದರೂ ಫ್ರೆಂಡ್ಸ್ ಕರೆದ್ರೂ ಕೂಡ ನನಗೆ ಹೋಗೋಕ್ಕೆ ಇಷ್ಟ ಆಗ್ತಾಯಿರಲಿಲ್ಲ. ಯಾಕಂದರೆ ನಾವು ಹಬ್ಬ ಮಾಡಬೇಕು, ನಾವು ಹಬ್ಬ ಮಾಡಿ ನಾವು ಫ್ರೆಂಡ್ಸ್ನ ಕರೀಬೇಕು. ಬರೀ ನಾವು ಮಾತ್ರ ಅವ್ರ ಹಬ್ಬದ ದಿವಸ ಅವ್ರ ಮನೆಗೆ ಹೋಗಿ ಚೆನ್ನಾಗಿದ್ದು ಬಂದರೆ ಏನು ಚೆನ್ನಾಗಿರುತ್ತೆ. ಸೊ ಏನೊಂದು ಹಬ್ಬ ಮಾಡ್ತಾಯಿರಲಿಲ್ಲ, ಅದೇ ತುಂಬ ಬೇಜಾರಾಗ್ತಾಯಿತ್ತು ಚಿಕ್ಕ ವಯಸ್ಸಲ್ಲಿ. ಸೊ ಇವಾಗೆಲ್ಲ ಹಬ್ಬ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ ಮದುವೆ ಆದಮೇಲೆ. ಆಗ ನೋಡಿದ್ರೆ ಇವಾಗ ಒಂದು ವರ್ಷ ಹಬ್ಬ ಮಾಡೋಂಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಬಿಡಿ, ನೆಕ್ಸ್ಟ್ ಇಯರ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಇವಾಗ ಮುದ್ದೆ ಇದ್ಕಿನ ಬೇಳೆ ಸಾಂಬಾರು ಹಾಕ್ಕೊಂಡು ಊಟ ಮುಗಿಸ್ಕೊಂಡ್ವಿ. ಇಷ್ಟೇ ಲಾಗು. Thanks for watching, bye.